ನಮಸ್ಕಾರ ಸ್ನೇಹಿತರೆ, ಮಹಾಭಾರತದಲ್ಲಿ ಒಂದು ತಂತ್ರಗಾರಿಕೆ ಅಥವಾ ತಂತ್ರಗಳನ್ನೇ ತನ್ನ ಅಸ್ತ್ರವಾಗಿ ಬಳಸಿಕೊಂಡು ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣವಾದಂತಹ ಶಕುನಿಯ ಬಗ್ಗೆ ನಾವೆಲ್ಲ ಕೇಳಿದ್ದೇವೆ ಹಾಗೂ ಪುರಾಣಗಳಲ್ಲಿ ತಿಳಿದುಕೊಂಡಿದ್ದೇವೆ. ಆದರೆ ಶಕುನಿ ಈ ರೀತಿ ಆಗೋದಕ್ಕೆ ಕಾರಣವಾದರೂ ಏನು ಹಾಗೂ ಕುರುವಂಶವನ್ನು ನಾಶ ಮಾಡುವಂತಹ ಶಕುನಿಗೆ ಈ ಬುದ್ಧಿ ಬಂದಿದ್ದಾದರೂ ಯಾಕೆ, ಹಾಗೂ ಕುರುಕ್ಷೇತ್ರಕ್ಕೆ ಕಾರಣವಾದ ಪಗಡೆ ಆಟದ ದಾಳಗಳು ಯಾವ ರೀತಿ ತಯಾರಿಸಿದ, ಆ ದಾಳಗಳು ಶಕುನಿ ಮರಣದ ನಂತರ ಎಲ್ಲಿ ಹೋಯಿತು ಅನ್ನೋ ಪ್ರಶ್ನೆ ಬಂದಾಗ ಈ ಎಲ್ಲ ಪ್ರಶ್ನೆಗಳಿಗೂ ನನ್ನ ಚಾನಲ್ ಮೂಲಕ ನಿಮಗೆ ಉತ್ತರವನ್ನು ಕೊಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಶಕುನಿ ಮಹಾಭಾರತದ ಒಂದು ವಿಚಿತ್ರ ಪಾತ್ರ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಶಕುನಿ ಹೀಗಾಗೋದಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ಗಾಂಧಾರಿಗೆ ಕುರುಡರಾಗಿರುವಂತಹ ಧೃತರಾಷ್ಟ್ರರಿಗೆ ಕೊಡುವುದು ಮನಸ್ಸಿರಲಿಲ್ಲ. ಆದರೆ ಭೀಷ್ಮರು ಗಾಂಧಾರಿಯನ್ನ ಕೊಟ್ಟು ಮದುವೆಯನ್ನ ಮಾಡ್ತಾರೆ, ಧೃತರಾಷ್ಟ್ರರಿಗೆ ಕೊಟ್ಟು ಮದುವೆಯನ್ನ ಮಾಡ್ತಾರೆ. ಆದರೆ ಒಂದು ಕಹಿ ಸತ್ಯ ಭೀಷ್ಮರಿಗೆ ಹಾಗೂ ಧೃತರಾಷ್ಟ್ರರಿಗೆ ತಿಳಿಯುತ್ತೆ. ಅದೇನಂತ ಅಂದರೆ, ಗಾಂಧಾರಿ ಧೃತರಾಷ್ಟ್ರರನ್ನ ಮದುವೆ ಆಗೋಕ್ಕಿಂತ ಮುಂಚೆ ಒಂದು ಮೇಕೆಯನ್ನ ಮದುವೆ ಆಗಿದ್ದಳು ಅನ್ನೋ ಒಂದು ಸತ್ಯ ತಿಳಿಯುತ್ತೆ. ಕಾರಣ, ಗಾಂಧಾರಿಗೆ ಇದ್ದಂತಹ ಒಂದು ದೋಷವನ್ನ ನಿವಾರಿಸಬೇಕು ಅಂತ ಅಂದರೆ ಮೇಕೆಗೆ ಮದುವೆ ಮಾಡಿಕೊಟ್ಟು ನಂತರ ಮೇಕೆಯನ್ನ ಬಲಿ ಕೊಡಲಾಯಿತು. ಆ ಒಂದು ಕಾರಣಕ್ಕಾಗಿ ಮೇಕೆಯನ್ನ ಮೊದಲು ಗಾಂಧಾರಿ ಮದುವೆಯಾಗಿದ್ದಳು ಅಂತ ಭೀಷ್ಮರಿಗೂ ಹಾಗೂ ಧೃತರಾಷ್ಟ್ರರಿಗೂ ತಿಳಿಯಿತು. ಇದಾದ ನಂತರ ಧೃತರಾಷ್ಟ್ರರಿಗೆ ಕೋಪ ಬಂದು ಶಕುನಿ ಅಂದರೆ ಶಕುನಿಯ ತಂದೆಯ ರಾಜ್ಯದ ಮೇಲೆ ದಾಳಿಯನ್ನ ಮಾಡಿಸ್ತಾರೆ. ಆ ಶಕುನಿ ತಂದೆಯಾಗಿರುವಂತಹ ಸುಬಲರನ್ನು ಹಾಗೂ ಶಕುನಿಯನ್ನ ಸೇರಿ ನೂರು ಮಂದಿ ಪುತ್ರರನ್ನ ವಶಪಡಿಸ್ಕೊಳ್ತಾರೆ. ಸುಬಲರಿಗೆ ಕೋಪ, ಕುರುವಂಶದ ರಾಜ ಅಂದರೆ ನನ್ನ ಅಳಿಯನೇ ನನ್ನನ್ನು ವಶಪಡಿಸ್ಕೊಂಡು ಸೆರೆಮನೆಯಲ್ಲಿ ಇಟ್ಟಿದ್ದಾನೆ ಅನ್ನೋ ಕೋಪ ಬಂದಿರುತ್ತೆ. ಸೆರೆಮನೆಯಲ್ಲಿ ಇಟ್ಟಂತಹ ಎಲ್ಲ ಜನರಿಗೂ ಒಂದು ಹಿಡಿಯಷ್ಟು ಧಾನ್ಯಗಳನ್ನು ದಿನಾಲು ಕೊಡ್ತಿರ್ತಾರೆ. ಸುಬಲ ಒಂದು ಯೋಚನೆಯನ್ನು ಮಾಡ್ತಾರೆ, ನನ್ನ ಪುತ್ರನಾದಂತಹ ಶಕುನಿಗೆ ನಾವು ಎಲ್ಲ ಜನರು ಸೇರಿ, ಅಂದರೆ ಇರುವಂತಹ ಸೆರೆಮನೆಯಲ್ಲಿರುವಂತಹ ಜನರು ಸೇರಿ ನಾವು ಶಕುನಿಗೆ ಊಟವನ್ನು ಹಾಕಿ ಅವನನ್ನು ಬೆಳೆಸೋಣ, ನಾವು ಹಸಿವಿನಿಂದ ಸಾಯೋಣ ಅಂತ ಒಂದು ಯೋಜನೆಯನ್ನು ಮಾಡ್ತಾನೆ ಸುಬಲ. ಕಾರಣ, ಸುಬಲನಿಗೆ ಕುರುವಂಶದ ನಾಶವನ್ನು ಈ ಶಕುನಿ ಮಾಡಬಲ್ಲ ಹಾಗೂ ಶಕುನಿನೇ ಮಾಡಬೇಕು ಅನ್ನೋ ಯೋಜನೆಯ ತಂತ್ರ ಇದಾಗಿರುತ್ತೆ. ಅದೇ ರೀತಿ ಸುಬಲ ಎಲ್ಲರೂ ಸೇರಿ ಶಕುನಿಗೆ ಆಹಾರ ಮತ್ತು ಊಟವನ್ನು ಸೇವಿಸುವಂತೆ ಮಾಡಿ ಶಕುನಿ ಸೆರೆಮನೆಯಲ್ಲಿ ಬದುಕುವಂತೆ ಮಾಡ್ತಾರೆ. ಇದಾದ ನಂತರ ಧೃತರಾಷ್ಟ್ರರಿಗೆ ಕೋರಿಕೆಯನ್ನು ಸುಬಲ ಮಾಡ್ಕೊಳ್ತಾನೆ. ನನ್ನ ಮಗ ಶಕುನಿಗೆ ನೀವು ಈ ಸೆರೆಮನೆಯಿಂದ ಹೊರಗೆ ಕರೆದುಕೊಂಡು ಹೋಗಿ ಅಂತ ಹೇಳಿದಾಗ ಧೃತರಾಷ್ಟ್ರ ಅದಕ್ಕೆ ಒಪ್ಕೊಳ್ತಾರೆ. ಅಷ್ಟೊತ್ತಿಗಾಗಲೇ ಶಕುನಿಯ ಒಂದು ಮನಸ್ಸಿನಲ್ಲಿ ಗಾಢವಾದಂತಹ ವಿಷ ಮನೆ ಮಾಡಿತ್ತು. ಕುರುವಂಶದ ನಾಶವನ್ನು ನಾನು ಮಾಡಬೇಕು ಅಂತ ಅನೇಕ ಯೋಜನೆಗಳನ್ನು ಶಕುನಿ ಆಗಲೇ ರೂಪಿಸಿಕೊಂಡಿದ್ದ. ಕುರುವಂಶದ ನಾಶ ನನ್ನಿಂದಲೇ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಶಕುನಿಗೆ ಇತ್ತು. ಅದೇ ರೀತಿ ಶಕುನಿ ಈ ಯೋಜನೆ ಯಾವತ್ತೂ ನನ್ನ ಕೈ ಮೀರಿ ಹೋಗಬಾರ್ದು ಹಾಗೂ ಈ ಅರಮನೆಯಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ನಾನದನ್ನು ಮರೆಯಬಾರದು ಅಂತ ಒಂದು ಹಿರಿತವಾದ ಚಾಕುವಿನಿಂದ ತನ್ನ ತೊಡೆಗೆ ತಾನೇ ಚಾಕುವಿನನ್ನು ತಿವಿದುಕೊಂಡು ಗಾಯವನ್ನು ಮಾಡ್ಕೊಳ್ತಾನೆ. ಕಾರಣ, ಆ ಗಾಯದ ಗುರುತಿನಿಂದ ನಾನು ಕುರುವಂಶದ ನಾಶ ಮಾಡೋದು ನನ್ನ ತಲೆಯಿಂದ ಯಾವತ್ತೂ ಹೋಗಬಾರ್ದು ಅನ್ನೋ ಉದ್ದೇಶ ಶಕುನಿದಾಗಿರುತ್ತೆ. ಅದೇ ರೀತಿ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ, ಅಂದರೆ ಕುರುಕ್ಷೇತ್ರಕ್ಕಿಂತ ಮುಂಚೆ ದಾಳಗಳನ್ನು ತಯಾರಿಸ್ತಾನೆ. ಅದು ಎಂತಹ ದಾಳಗಳು ಅಂತಂದರೆ, ಶಕುನಿಯ ತಂದೆ ಸುಬಲನ ದೇಹದ ಅಸ್ಥಿಯ ಮುಂಚೆ ಎಲುಬುಗಳು ಉಳಿದಿರುತ್ತೆ. ಆ ಎಲುಬುಗಳ ಬಳಸಿ ದಾಳಗಳನ್ನು ತಯಾರಿಸ್ತಾನೆ. ಕುರುಕ್ಷೇತ್ರದ ಕಾರಣಕ್ಕೆ ಆಟವಾದಂತಹ ಪಗಡೆ ಆಟಕ್ಕೆ ಕೌರವರಿಗೂ ಪಾಂಡವರಿಗೂ ಕುಳಿತುಕೊಳ್ಳುವಂತೆ ತಂತ್ರವನ್ನು ನಿರೂಪಿಸ್ತಾನೆ. ಅದೇ ರೀತಿ ಪಾಂಡವರು ಸೋಲ್ತಾರೆ, ಕೌರವರು ಗೆಲ್ತಾರೆ. ಆದರೆ ಮುಂದೆ ಇದು ಯುದ್ಧಕ್ಕೆ ಕಾರಣವಾಗುವಂತೆ ಎಲ್ಲ ಯೋಜನೆಗಳನ್ನು ಶಕುನಿ ನಿರೂಪಿಸ್ತಾನೆ. ದಾಳಗಳು ತಾನು ಹೇಳಿದಂತೆ ಕೇಳುವ ದಾಳಗಳಾಗಿ, ಚಮತ್ಕಾರಿ ದಾಳಗಳಾಗಿ ಇರುವಂತೆ ಶಕುನಿ ಮಾಡಿರ್ತಾನೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಕುರುಕ್ಷೇತ್ರ ಯುದ್ಧ ಹಾಗೂ ಎಲ್ಲ ಆದಮೇಲೆ ಶಕುನಿಯ ಸಾವಾಗುತ್ತೆ. ಸಾವು ಆದ ನಂತರ ಪಾಂಡವರ ನಕುಲ ಶಕುನಿಯನ್ನ ಕೊಂದಾಕ್ತಾನೆ. ಇದಾದ ನಂತರ ಕುರುಕ್ಷೇತ್ರ ಎಲ್ಲ ಮುಕ್ತಾಯವಾಗಿ ಪಾಂಡವರು ಇನ್ನೇನು ಚಿಂತೆ ಇಲ್ಲ ಅನ್ನೋ ಆರಾಮನಲ್ಲಿ ಅವರಿರ್ತಾರೆ. ಶ್ರೀಕೃಷ್ಣರು ಅರ್ಜುನನಿಗೆ ಬಂದು ಕೇಳ್ತಾರೆ, ಶಕುನಿ ಬಳಸುತ್ತಿದ್ದಂತಹ ಆ ಪಗಡೆ ಆಟದ ದಾಳಗಳನ್ನು ನೀನು ಏನು ಮಾಡಿದೆ ಅಂತ ಕೇಳಿದಾಗ ಅರ್ಜುನ ಹೇಳ್ತಾನೆ, ಅದನ್ನು ನಾನು ನದಿಯಲ್ಲಿ ಎಸೆದು ಬಂದೆ ಅಂತ ಹೇಳಿದಾಗ ಶ್ರೀಕೃಷ್ಣರು ಹೇಳ್ತಾರೆ, ನೀನು ನಾನು ಹೇಳುವಾಗ ಪೂರ್ತಿಯಾಗಿ ಯಾವುದೇ ವಿಷಯ ಕೇಳದೆ ಅದನ್ನು ನದಿಯಲ್ಲಿ ನೀನು ಎಸೆದು ಬಂದೆ. ಮುಂದೆ ಒಂದು ಕಾಲದಲ್ಲಿ ಇದೇ ಒಂದು ಚಟವಾಗಿ ಮುಂದಿನ ಸಮಾಜಕ್ಕೆ ಇದು ಒಂದು ದೊಡ್ಡ ಪರಿಣಾಮವಾಗಿ ಇರುತ್ತೆ ಅಂತ ಹೇಳ್ತಾರೆ. ಕಾರಣ, ಆ ದಾಳಗಳು ಯಾರಿಗೂ ಸಿಗದಂತೆ ನೀನು ಭಸ್ಮವಾಗಿ ಮಾಡಬೇಕಾಗಿತ್ತು ಅಥವಾ ಅದನ್ನು ನಾಶ ಮಾಡಬೇಕಾಗಿತ್ತು ಹೊರತು ನದಿಯಲ್ಲಿ ಯಾರಿಗೋ ಅದು ಸಿಕ್ಕಿ ನಂತರ ಮತ್ತೆ ಅದೇ ಆಟದ ಮೂಲಕ ಸಮಾಜದ ಧರ್ಮದ ಸ್ಥಾಪನೆಯಾಗದೆ ಅಹಿತಕರ ಘಟನೆಗೆ ಆ ದಾಳಗಳೇ ಕಾರಣವಾಗುವುದು ಅಂತ ಹೇಳ್ತಾರೆ.
ಅದೇ ರೀತಿ ಶಕುನಿ ಬಳಸುತ್ತಿದ್ದಂತಹ ಪಗಡೆಯ ದಾಳಗಳು ಯಾರಿಗೋ ಒಬ್ಬ ವ್ಯಕ್ತಿಗೆ ಸಿಕ್ಕು ಇಂದಿಗೂ ಕೂಡ ಸಮಾಜದಲ್ಲಿ ಚಟವಾಗಿ ಆ ಒಂದು ಆಟ ಕೇವಲ ಪಗಡೆಯ ಆಟ ಆಗಿಲ್ಲದೆ ಎಲ್ಲ ಆಟಗಳಾಗಿ ಬೆಳೆದುಕೊಂಡಿದೆ. ಸಮಾಜವನ್ನು ಇಂದಿಗೂ ಸಾಲಗಳಲ್ಲಿ ಹಾಗೂ ಹೆಣ್ಣು ಹೊನ್ನು ಎಲ್ಲವನ್ನ ಮಾರುವಂತೆ ಇಂದಿಗೂ ಮಾಡುತ್ತಿದೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ಸ್ನೇಹಿತರೆ, ಮಹಾಭಾರತದಲ್ಲಿ ಶಕುನಿಯ ತಂತ್ರಗಾರಿಕೆ ಹಾಗೂ ಶಕುನಿಯ ಬುದ್ಧಿಶಕ್ತಿ ಬಗ್ಗೆ ಶ್ರೀಕೃಷ್ಣರಿಗೂ ಕೂಡ ಊಹೆ ಆಗುವಂತಹ ವ್ಯಕ್ತಿ ಶಕುನಿಯಾಗಿದ್ದ. ಶ್ರೀಕೃಷ್ಣರಿಗೂ ಕಣ್ಣು ತಪ್ಪಿಸಿ ತಂತ್ರಗಳನ್ನು ನಿರೂಪಿಸುವಂತಹ ಹಾಗೂ ತಂತ್ರಗಳನ್ನು ಜಾರಿಗೆಗೊಳಿಸುವಂತಹ ಬುದ್ಧಿಶಕ್ತಿ ಶಕುನಿಗೆ ಇತ್ತು ಅಂದರೆ ನೀವೇ ಯೋಚನೆ ಮಾಡಿ ಯಾವ ರೀತಿ ಶಕುನಿಯ ತಂತ್ರಗಾರಿಕೆ ಹಾಗೂ ಯೋಜನೆಗಳು ಇರ್ತಾ ಇದ್ವು ಅನ್ನೋದು. ಇದು ಶಕುನಿಯ ಜೀವನ ಹಾಗೂ ಶಕುನಿ ಆಟದ ದಾಳಗಳ ಬಗ್ಗೆ ಇರುವಂತಹ ಮಾಹಿತಿಯಾಗಿದೆ. ಇನ್ನೂ ಅನೇಕ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಪ್ರೋತ್ಸಾಹಿಸಿ. ಮತ್ತೆ ಸಿಗೋಣ. ಧನ್ಯವಾದಗಳು.